ನಮಸ್ಕಾರ ಎಲ್ಲರಿಗೂ, ಪಾರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಲೋಕಾರ್ಪಣೆಗೊಳ್ತಾ ಇದೆ. ಈ ಸುಸಂದರ್ಭದಲ್ಲಿ ರಾಮಾಯಣದ ಸಂಕ್ಷಿಪ್ತ ವಿವರಣೆಯನ್ನು ನಿಮ್ಮ ಮುಂದೆ ಇಡುವ ಒಂದು ಸಣ್ಣ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡಿದ್ದೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ರಾಮಾಯಣವನ್ನು ಕೇಳಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ. ದಶರಥನಿಗೆ 3 ಜನ ಮಡದಿಯರಿದ್ದರು: ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೆ. ದಶರಥ ಮಹಾರಾಜನಿಗೆ 3 ಜನ ಹೆಂಡತಿಯರಿದ್ದರೂ ಮಕ್ಕಳಾಗಿರಲಿಲ್ಲ. ಈ ಚಿಂತೆ ಸದಾ ಕಾಡ್ತಾ ಇತ್ತು. ಪುತ್ರಕಾಮೇಷ್ಟ ಯಾಗವನ್ನು ಮಾಡ್ತಾನೆ. ಇದರ ಫಲವಾಗಿ ಕೌಸಲ್ಯೆ ಶ್ರೀರಾಮನಿಗೆ, ಸುಮಿತ್ರೆ ಲಕ್ಷ್ಮಣ ಮತ್ತು ಶತ್ರುಘ್ನನಿಗೆ, ಕೈಕೆ ಭರತನಿಗೆ ಜನ್ಮ ನೀಡ್ತಾರೆ. ವರ್ಷಗಳು ಉರುಳಿ ಬಾಲಕರೆಲ್ಲ ಯೌವನಾವಸ್ಥೆಗೆ ಬಂದಾಗ ಶ್ರೀರಾಮನಿಗೆ ಸೀತೆಯೊಡನೆ, ಲಕ್ಷ್ಮಣನಿಗೆ ಊರ್ಮಿಳೆಯೊಡನೆ, ಭರತನಿಗೆ ಮಾಂಡವಿ, ಶತ್ರುಘ್ನನಿಗೆ ಶ್ರುತಕೀರ್ತಿ ಜೊತೆಗೆ ವಿವಾಹವನ್ನು ಮಾಡಲಾಗುತ್ತೆ. ದಶರಥ ಮಹಾರಾಜ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನಿಸಿ ತನ್ನ ಪರಿವಾರದವರಿಗೆಲ್ಲ ತಿಳಿಸಿದಾಗ ಎಲ್ಲರೂ ತುಂಬ ಹರ್ಷದಿಂದ ಕುಣಿದಾಡ್ತಾರೆ, ಮಂಥರೆಯನ್ನು ಬಿಟ್ಟು. ಮಂಥರೆ ಕೈಕೆಯ ಆಪ್ತ ಸೇವಕಿ. ಆಕೆಗೆ ರಾಮನಿಗೆ ಪಟ್ಟಾಭಿಷೇಕ ಮಾಡ್ತಾ ಇರೋದು ಸ್ವಲ್ಪನೂ ಇಷ್ಟವಾಗೋದಿಲ್ಲ. ಕೈಕೆಯ ಬಳಿಗೆ ಬಂದು, ನಿನ್ನ ಸವತಿ ಮಗನಿಗೆ ಪಟ್ಟಾಭಿಷೇಕ ಮಾಡ್ತಾ ಇದ್ದಾರೆ, ನೀನಿಷ್ಟು ಸಂಭ್ರಮ ಪಡ್ತಾ ಇದೆಯಲ್ಲ, ಇದರಿಂದ ನಿನಗೇನು ಲಾಭ, ಭರತನಿಗೆ ಅನ್ಯಾಯ ಆಗುತ್ತೆ, ಯೋಚನೆ ಮಾಡು ಅಂತ ಕಿವಿ ಚುಚ್ತಾಳೆ. ಕೈಕೆ ಮಂಥರೆಯ ಮಾತಿಗೆ ಕಿವಿ ಕೊಡ್ತಾಳೆ. ಪಟ್ಟಾಭಿಷೇಕ ಹೇಗೆ ತಪ್ಪಿಸಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮಂಥರೆ ದಶರಥ ಮಹಾರಾಜ ಕೈಕೆಗೆ ನೀಡಿದ್ದ 2 ವರಗಳ ಬಗ್ಗೆ ಜ್ಞಾಪಿಸ್ತಾಳೆ. ದಶರಥ ಮಹಾರಾಜ ಹಿಂದೆ ಕೈಕೆಗೆ 2 ವರಗಳನ್ನು ನೀಡಿರ್ತಾನೆ. ಆದರೆ ಕೈಕೆ ತನಗೇನು ವರಗಳು ಬೇಕು ಅಂತ ಕೇಳ್ಕೊಂಡಿರಲ್ಲ, ಮುಂದೆ ಸಮಯ ಬಂದಾಗ ಕೇಳ್ತೀನಿ ಅಂತ ಹೇಳಿರ್ತಾಳೆ. ಇದನ್ನು ನೆನಪಿಸಿ ಮಂಥರೆ ಈ ಸಮಯದಲ್ಲಿ ಆ ವರಗಳನ್ನ ಉಪಯೋಗಿಸ್ಕೊಂಡು ನೀನು ನಡೀತಾ ಇರುವಂತಹ ಪಟ್ಟಾಭಿಷೇಕವನ್ನು ನಿಲ್ಲಿಸು ಅಂತ ಹೇಳ್ತಾಳೆ. ದಶರಥನ ಹತ್ರ ಏನು ವರ ಕೇಳಬೇಕು ಗೊತ್ತಾ ಅಂತ ಮಂಥರೆನೇ ಕೈಕೆಗೆ ಹೇಳ್ಕೊಡ್ತಾಳೆ. ಮೊದಲನೇ ವರ, ಶ್ರೀರಾಮನಿಗೆ 14 ವರ್ಷ ವನವಾಸ ಆಗಬೇಕು, ಅವನು 14 ವರ್ಷ ವನವಾಸಕ್ಕೆ ಹೋಗಬೇಕು. ಈ ಸಮಯದಲ್ಲಿ ಕಾಡಿನಲ್ಲಿ ಯಾವ್ದಾದ್ರು ಒಂದು ಕ್ರೂರ ಪ್ರಾಣಿಯನ್ನು ತಿಂದಾಕ್ಬಿಡುತ್ತೆ, ಅಥವಾ ಅಷ್ಟು ವರ್ಷಗಳ ಕಾಲ ಜನಗಳೇ ರಾಮನನ್ನು ಮರೆತು ಬಿಟ್ಟಿರ್ತಾರೆ, ಅವನು ಹಿಂದಿರುಗೋಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವನು ವಾಪಸ್ ಬಂದರೂ ಕೂಡ ಎಲ್ಲವೂ ಬದಲಾಗಿರುತ್ತೆ ಅಂತ ಹೇಳ್ತಾಳೆ. ಎರಡನೇ ವರ ಏನು ಕೇಳ್ಕೊಳ್ಬೇಕು ಅಂದರೆ ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಕೇಳ್ಕೊ ಅಂತ ಹೇಳ್ಕೊಡ್ತಾಳೆ. ಭರತನಿಗೆ ಪಟ್ಟಾಭಿಷೇಕ ಆದರೆ ಅವನು ಈ ಸಾಮ್ರಾಜ್ಯದ ದೊರೆ ಆಗ್ತಾನೆ, ನೀನು ರಾಜಮಾತೆ ಆಗ್ತೀಯ. ಅದು ಬಿಟ್ಟು ರಾಮನಿಗೆ ಪಟ್ಟಾಭಿಷೇಕ ಆದರೆ ನೀನು ನಿನ್ನ ಮಗ ಮೂಲೆ ಗುಂಪಾಗ್ಬಿಡ್ತೀರಾ ಅಂತ ಕೈಕೆಯ ಮನಸ್ಸಿಗೆ ಮಂಥರೆ ವಿಷಬೀಜವನ್ನು ಬಿತ್ತುತ್ತಾಳೆ.
ಅದೇ ರೀತಿ ಕೈಕೆ ದಶರಥನ ಬಳಿ ಬಂದು, ನೀವು ನನಗೆ ಎರಡು ವರ ಕೊಟ್ಟಿದ್ರಿ, ನಾನು ಈಗ ಅದನ್ನು ಕೇಳುವ ಸಮಯ ಬಂದಿದೆ, ನೀವು ನೆರವೇರಿಸ್ಕೊಡ್ತೀನಿ ಅಂತ ಆಣೆ ಮಾಡಿದ್ರೆ ನಾನು ಅದನ್ನು ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ದಶರಥ ಕೈಕೆಗೆ ಆಣೆ ಮಾಡ್ತಾನೆ, ನೀನೇನೇ ಕೇಳಿದ್ರು ನಾನು ನೆರವೇರಿಸ್ಕೊಡ್ತೀನಿ ಅಂತ ಆಣೆ ಮಾಡ್ತಾನೆ. ನಂತರ ಕೈಕೆ ಈ ಎರಡು ವರಗಳ ಬಗ್ಗೆ ತಿಳಿಸ್ತಾಳೆ. ದಶರಥನಿಗೆ ಒಂದು ಕ್ಷಣ ಭೂಮಿಯೇ ಕುಸಿದಂತಾಗ್ಬಿಡುತ್ತೆ. ನಿನಗೆ ರಾಮ ಭರತ ಇಬ್ಬರು ಒಂದೇ ಅಲ್ವಾ, ಅಷ್ಟು ಪ್ರೀತಿ ಮಾಡ್ತಾ ಇದ್ದೆ, ಈಗ ಯಾಕೆ ವನವಾಸಕ್ಕೆ ಹೋಗಬೇಕು ಅಂತ ಕೇಳ್ತಾ ಇದೆಯಾ? ರಾಮ ಅಂತ ತಪ್ಪು ಏನು ಮಾಡಿದ್ದಾನೆ? ಈ ರೀತಿ ಹಠ ಮಾಡಬೇಡ, ಇದರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ ಅಂತ ದಶರಥ ಪರಿಪರಿಯಾಗಿ ಕೇಳಿಕೊಂಡ್ರೂ ಕೈಕೆ ತನ್ನ ಹಠವನ್ನು ಬಿಡೋದಿಲ್ಲ. ಕೈಕೆ ಹೇಳ್ತಾಳೆ, ನಿನಗೆ ರಾಮನ ಬಳಿ ಈ ವಿಷಯ ಹೇಳೋದಕ್ಕೆ ಹೆದರಿಕೆ ಆದರೆ ನಾನೇ ಹೇಳ್ತೀನಿ ಅಂತ ಹೇಳಿ ತನ್ನ ಸೇವಕಿಯನ್ನು ಕರೆದು ರಾಮನನ್ನು ಕರ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ. ಸೇವಕಿ ಹೋಗಿ ರಾಮನನ್ನು ಕರ್ಕೊಂಡು ಬರ್ತಾಳೆ. ರಾಮ ತುಂಬ ಖುಷಿಯಿಂದ ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದು ಅಲ್ಲಿನ ದೃಶ್ಯವನ್ನು ನೋಡಿದಾಗ ಒಂದು ಕ್ಷಣ ದಿಗ್ಭ್ರಾಂತನಾಗಿ ನಿಂತು ಬಿಡ್ತಾನೆ. ದಶರಥ ದುಃಖದಿಂದ ಹೊರಳಾಡ್ತಾ ಇರ್ತಾನೆ. ಕೈಕೆ ರಾಮನನ್ನು ದುರ್ದೂರನೇ ನೋಡ್ತಾ ಇರ್ತಾಳೆ. ರಾಮ ಕೈಕೆಯನ್ನು ಕೇಳ್ತಾನೆ, ಯಾಕೆ ನನ್ನ ತಂದೆಯವರು ಇಷ್ಟು ದುಃಖಿತರಾಗಿದ್ದಾರೆ, ನಾನೇನಾದರೂ ತಪ್ಪು ಮಾಡಿದ್ದೀನಾ, ಯಾಕೆ ಅವ್ರು ನನ್ನ ಜೊತೆ ಮಾತೇ ಆಡ್ತಾ ಇಲ್ವಲ್ಲ ಅಂತ ಕೈಕೆಯನ್ನು ರಾಮ ಕೇಳ್ತಾನೆ. ಆಗ ಕೈಕೆ ನಡೆದ ವಿಚಾರವನ್ನೆಲ್ಲ ತಿಳಿಸ್ತಾಳೆ. ಆಣೆ ಮಾಡಿದ್ದಾರೆ, ಇವಾಗ ಆಗಲ್ಲ ಅಂತ ಮಾತಿಗೆ ತಪ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ರಾಮ, ತಂದೆಯವರು ಮಾತು ಕೊಟ್ಟಿದ್ದಾರೆ ಅಂದರೆ ನಾನು ನೆರವೇರಿಸಿಯೇ ತೀರುತ್ತೇನೆ, ಇಷ್ಟಕ್ಕೆ ಇಷ್ಟೊಂದು ದುಃಖಿಸುವ ಅಗತ್ಯ ಏನಿದೆ? ನಾನು ರಾಜ ಆದ್ರೇನು, ಭರತ ರಾಜನಾದ್ರೇನು? ನಾನು ಈ ಕೂಡಲೇ ಅರಣ್ಯವಾಸಕ್ಕೆ ಹೋಗುತ್ತೇನೆ. ತಂದೆಯ ಮಾತು ನನಗೆ ಆಜ್ಞೆಯ ಸಮಾನ. ನಾನು ಎಂದಿಗೂ ತಂದೆಯ ಮಾತನ್ನು ಮೀರಲಾರೆ. ನೀವು ಇವರನ್ನು ಸಮಾಧಾನಪಡಿಸಿ ಅಂತ ಹೇಳಿ ತಂದೆ ತಾಯಿಗೆ ನಮಸ್ಕಾರ ಮಾಡಿ ರಾಮ ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟೊತ್ತಿಗಾಗಲೇ ರಾಮ ವನವಾಸಕ್ಕೆ ಹೋಗುವ ವಿಷಯ ಕಾಡ್ಗಿಚ್ಚಿನಂತೆ ಇಡೀ ರಾಜ್ಯಕ್ಕೆ ಗೊತ್ತಾಗ್ಬಿಟ್ಟಿರುತ್ತೆ. ಪಟ್ಟಾಭಿಷೇಕದ ಸಂಭ್ರಮದಲ್ಲಿದ್ದ ರಾಜ್ಯಕ್ಕೆ ಈ ಘೋರವಾದ ಕರ್ಣ ಕಠೋರವಾದ ವಿಷಯ ಕೇಳಿ ದಿಗ್ಭ್ರಮೆಯಾಗುತ್ತೆ. ಎಲ್ಲರೂ ಅರಮನೆಯ ಹತ್ರ ಧಾವಿಸ್ತಾರೆ. ರಾಮ ಅವರಿಗೆಲ್ಲ ಸಮಾಧಾನ ಮಾಡ್ತಾನೆ. ಅಂತೆಯೇ ತನ್ನ ತಾಯಿಯಾದ ಕೌಸಲ್ಯಗೂ ಸಹ ಸಮಾಧಾನ ಮಾಡ್ತಾನೆ. ತಾಯಿಯ ಆಶೀರ್ವಾದವನ್ನೂ ಪಡ್ಕೊಂಡು ಇತ್ತ ಸೀತಾದೇವಿಯ ಬಳಿಗೆ ಬರ್ತಾನೆ. ಪಟ್ಟಾಭಿಷೇಕವಾಗಿ ರಾಜ್ಯವಾಳಬೇಕಿದ್ದ ಪತಿ ಅರಣ್ಯವಾಸಕ್ಕೆ ಸಿದ್ಧನಾಗಿ ನಾರು ಮಡಿಯುಟ್ಟು ಬಂದಿರುವುದನ್ನು ಕಂಡಾಗ ಸೀತೆಗೆ ಭೂಮಿಯೇ ಬಾಯ್ಬಿಟ್ಟಂತಾಗುತ್ತದೆ. ಸಮಾಧಾನ ಮಾಡಿಕೊಂಡು, ಪ್ರಭು, ನಾನು ನಿಮ್ಮ ಕೈ ಹಿಡಿದವಳು, ನಿಮ್ಮ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿರಬೇಕಾದವಳು, ನಾನೂ ನಿಮ್ಮೊಡನೆ ಬರುತ್ತೇನೆ ಅಂತ ರಾಮನನ್ನು ಕೇಳ್ಕೊಳ್ತಾಳೆ. ಆಗ ರಾಮ ನಿರಾಕರಿಸ್ತಾನೆ. ಕಾಡು ಅಂದರೆ ಅಲ್ಲಿ ಕ್ರೂರ ಮೃಗಗಳಿರುತ್ತೆ, ವಿಷಜಂತುಗಳಿರುತ್ತೆ, ಬಿಸಿಲು ಮಳೆ ಅನ್ನದೇ ಕಲ್ಲು ಮುಳ್ಳಿನ ದಾರಿಯಲ್ಲಿ ನಡೆಯಬೇಕಾಗುತ್ತೆ. ಬೇಡ, ನೀನು ಅರಮನೆಯಲ್ಲೇ ಇರು ಅಂತ ರಾಮ ಸೀತೆಗೆ ಎಷ್ಟೇ ಹೇಳಿದರೂ ಸೀತೆ ಕೇಳೋದೇ ಇಲ್ಲ.
ಪ್ರಭು, ನೀನು ನಿನ್ನ ತಂದೆಯವರ ಮಾತಿಗೆ ಮನ್ನಣೆ ಕೊಟ್ಟು ಅರಣ್ಯವಾಸಕ್ಕೆ ಹೋಗ್ತಾ ಇದೀಯ. ನಾನು ನನ್ನ ಸತಿಧರ್ಮ ಮಾಡಲು ಅನುಮತಿ ಕೊಡು. ಗಂಡನನ್ನು ನೆರಳಿನಂತೆ ಹಿಂಬಾಲಿಸುವುದು ಸತಿಧರ್ಮ. ನೀವಿದ್ದ ಕಡೆ ನನಗೆ ಮುಳ್ಳಿನ ಹಾದಿಯೂ ಮೆತ್ತಗಿರುತ್ತೆ. ನೀವಿರುವಾಗ ನನಗೇಕೆ ಕ್ರೂರ ಪ್ರಾಣಿಗಳ ಬಗ್ಗೆ ನಾನೇಕೆ ಹೆದರ್ಕೊಳ್ಳಲಿ? ಹಸಿವಾದಾಗ ಸಿಕ್ಕಿದ್ದನ್ನು ತಿನ್ನೋಣ, ನಿದ್ರೆ ಬಂದಾಗ ಮರದಡಿ ಮಲಗೋಣ. ನನಗೆ ನೀವಿರುವಾಗ ಯಾವುದೇ ಹೆದರಿಕೆಯೂ ಇಲ್ಲ. ನನ್ನನ್ನು ನಿಮ್ಮೊಡನೆ ಕರೆದುಕೊಂಡು ಹೋಗಿ ಅಂತ ಹಠ ಮಾಡ್ತಾಳೆ. ಆಗ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ನೀನಾದರೂ ನಿನ್ನ ಅತ್ತಿಗೆಗೆ ಬುದ್ಧಿ ಹೇಳು ಅಂತಾನೆ. ಆಗ ಲಕ್ಷ್ಮಣ, ನಾನೂ ನಿನ್ನೊಡನೆ ಅರಣ್ಯವಾಸಕ್ಕೆ ಬರಲು ಸಿದ್ಧನಾಗಿರುವಾಗ ನಾನು ಅತ್ತಿಗೆಗೆ ಏನು ಹೇಳಲಿ ಅಂತ ಹೇಳ್ತಾನೆ. ಆಗ ರಾಮ, ಬೇಡ ಲಕ್ಷ್ಮಣ, ನೀನು ಇಲ್ಲೇ ಇದ್ದು ತಂದೆ ತಾಯಿಯನ್ನು ನೋಡಿಕೋ, ನಾನು ಹೋಗಿ ಬರುತ್ತೇನೆ. ಆಜ್ಞೆಯಾಗಿರೋದು ನನ್ನೊಬ್ಬನಿಗೆ ಮಾತ್ರ, ನಿಮಗಲ್ಲ ಅಂತ ಎಷ್ಟೇ ಹೇಳಿದರೂ ಕೇಳದೆ ಲಕ್ಷ್ಮಣ ಮತ್ತು ಸೀತೆ ರಾಮನೊಡನೆ ಅರಣ್ಯವಾಸಕ್ಕೆ ಹೊರಟೇ ಬಿಡ್ತಾರೆ. ದಶರಥನಿಗೆ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತಪ್ಪ ಅಂದರೆ, ರಾಮ ವನವಾಸಕ್ಕೆ ಹೋಗ್ತಾ ಇದ್ದಂತೆ ಪುತ್ರ ಶೋಕ ತಾಳೋಕ್ಕಾಗದೆ ಸತ್ತೇ ಹೋಗ್ತಾನೆ. ಇಷ್ಟೆಲ್ಲ ನಡೆಯುವಾಗ ಭರತ ಶತ್ರುಘ್ನರು ಕೈಕೆಯ ತಂದೆಯ ಸಾಮ್ರಾಜ್ಯದಲ್ಲಿರ್ತಾರೆ, ಅಂದರೆ ತಾತನ ಮನೆಯಲ್ಲಿರ್ತಾರೆ. ಅವರಿಗೆ ಇಲ್ಲಿನ ವಿಷಯಗಳು ಯಾವುದೂ ಗೊತ್ತಿರೋದಿಲ್ಲ. ಅಯೋಧ್ಯೆಗೆ ಬಂದು ನೋಡಿದಾಗ ಇಡೀ ಅಯೋಧ್ಯೆಯೇ ದುಃಖದ ಮಡುವಿನಲ್ಲಿರುತ್ತೆ. ಆ ನಂತರ ಭರತನಿಗೆ ವಿಷಯ ತಿಳಿಯುತ್ತೆ. ತುಂಬ ದುಃಖ ಪಡ್ತಾನೆ. ತನ್ನ ತಾಯಿಯ ಬಗ್ಗೆ ತಿರಸ್ಕಾರ ಉಂಟಾಗುತ್ತೆ. ನನಗೆ ನಿನ್ನನ್ನು ಅಮ್ಮ ಅಂತ ಕರೆಯೋದಕ್ಕೂ ಅಸಹ್ಯ ಆಗುತ್ತೆ. ರಾಮ ಏನು ತಪ್ಪು ಮಾಡಿದ, ಅವನನ್ನು ಯಾಕೆ ಕಾಡಿಗೆ ಕಳುಹಿಸಿದೆ? ರಾಮನನ್ನು ಕಾಡಿಗೆ ಕಳಿಸಿ ನಾನು ಪಟ್ಟಾಭಿಷೇಕ ಮಾಡ್ಕೊಂಡು ಸುಖವಾಗಿರ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ತಂದೆಯ ಹಿರಿಯ ಮಗನೇ ಈ ಸಿಂಹಾಸನದ ಉತ್ತರಾಧಿಕಾರಿಯಾಗಬೇಕು, ಅದೇ ಧರ್ಮ. ಅದರಲ್ಲಿ ಕುಳಿತುಕೊಳ್ಳುವ ಯೋಗ್ಯತೆ ಅರ್ಹತೆ ನನಗಿಲ್ಲ. ರಾಮನಿಗೆ ಸಹಾಯ ಮಾಡೋದು, ಒಂದು ಸೇವೆ ಮಾಡೋದು ಮಾತ್ರ ನನ್ನ ಕರ್ತವ್ಯ. ಅದು ಬಿಟ್ಟು ಆ ಸಿಂಹಾಸನದಲ್ಲಿ ಕೂರೋದು ಅಸಾಧ್ಯ ಅಂತ ಹೇಳ್ತಾನೆ. ಈ ರೀತಿ ಕೆಲಸ ಮಾಡಿ ನಮ್ಮ ವಂಶಕ್ಕೆ ಕೆಟ್ಟ ಹೆಸರು ತಂದುಬಿಟ್ಟೆ, ತಂದೆಯ ಸಾವಿಗೆ ಕಾರಣಳಾದೆ, ನಿನಗೆ ಘೋರವಾದ ನರಕ ಕಾದಿದೆ. ಅಂಥ ರಾಮನನ್ನು ಕಾಡಿಗೆ ಕಳಿಸಿ ನೀನು ಸುಖವಾಗಿರ್ತೀಯಾ? ನಾನು ಬೇರೆ ರಾಮ ಬೇರೆ ಅಂತ ನಿನಗೆ ಯಾಕೆ ಅನ್ನಿಸ್ತು ಅಂತ ಭರತ ತಾಯಿಯಾದ ಕೈಕೆಯನ್ನು ಕೋಪದಿಂದ ನಿಂದಿಸ್ತಾನೆ. ರಾಮನಿಲ್ಲದ ರಾಜ್ಯದಲ್ಲಿ ನಾನೂ ಕೂಡ ಇರೋದಿಲ್ಲ. ರಾಮನ ಮನಸ್ಸನ್ನು ಪರಿವರ್ತನೆ ಮಾಡಿ ಈ ರಾಜ್ಯಕ್ಕೆ ಮತ್ತೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಭರತ ಪರಿವಾರ ಹಾಗೂ ಸೇನೆಯ ಸಮೇತ ರಾಮನಿರುವ ಅರಣ್ಯಕ್ಕೆ ತೆರಳುತ್ತಾನೆ. ಕಾಡಿನಲ್ಲಿ ರಾಮನನ್ನು ಹುಡುಕುವಲ್ಲಿ ಯಶಸ್ವಿಯಾಗ್ತಾನೆ. ರಾಮ ತಂದೆಯ ಬಗ್ಗೆ ವಿಚಾರಿಸಿದಾಗ ಭರತನ ದುಃಖ ಮರುಗಟ್ಟುತ್ತದೆ. ತಂದೆಯ ನಿಧನದ ಸುದ್ದಿಯನ್ನು ತಿಳಿಸುತ್ತಾನೆ. ರಾಮ, ಸೀತೆ, ಲಕ್ಷ್ಮಣನಿಗೆ ಅಪಾರವಾದ ದುಃಖವಾಗುತ್ತದೆ.
ದಶರಥ ಮಹಾರಾಜನಿಲ್ಲದೆ ಇಡೀ ರಾಜ್ಯವೇ ಅನಾಥವಾಗಿದೆ, ದುಃಖ ಮಡುಗಟ್ಟಿದೆ, ನೀನು ಬಂದು ರಾಜ್ಯಭಾರ ಮಾಡುವಂತ ಭರತ ರಾಮನನ್ನು ಅಂಗಲಾಚಿ ಬೇಡ್ಕೊಳ್ತಾನೆ. ಆದರೆ ರಾಮ ಇದಕ್ಕೆ ಒಪ್ಪುವುದಿಲ್ಲ. ಬದಲಾಗಿ ನೀನೇ ರಾಜ್ಯಭಾರ ಮಾಡುವಂತ ಭರತನಿಗೆ ಹೇಳ್ತಾನೆ. ಭರತ ವಿಧಿ ಇಲ್ಲದೆ ಒಪ್ಕೊಳ್ತಾನೆ. ಆದರೆ ಒಂದು ಷರತ್ತನ್ನು ಇಡ್ತಾನೆ. 14 ವರ್ಷ ನಿನ್ನ ಪರವಾಗಿ ನಾನೇ ರಾಜ್ಯಭಾರ ಮಾಡ್ತೇನೆ, ಆದರೆ 14 ವರ್ಷಗಳ ನಂತರ ನೀನೇ ರಾಜ್ಯಭಾರ ಮಾಡಬೇಕು. ನಿನ್ನ ಸಿಂಹಾಸನದಲ್ಲಿ ಕೂರುವ ಯೋಗ್ಯತೆ ನನಗಿಲ್ಲ. ಅದರ ನಿಜವಾದ ವಾರಸುದಾರ ನೀನೇ ಆಗಿರೋದ್ರಿಂದ ನಿನ್ನ ಪಾದುಕೆಗಳನ್ನು ನನಗೆ ಕೊಡು, ನಾನು ಅದನ್ನು ಮುಂದೆ ಇಟ್ಕೊಂಡು ರಾಜ್ಯಭಾರ ಮಾಡ್ತೀನಿ. 14 ವರ್ಷ ಆದ ಕೂಡಲೇ ನೀನು ರಾಜ್ಯಕ್ಕೆ ಹಿಂದಿರುಗಬೇಕು, ಇಲ್ಲದಿದ್ದರೆ ನಾನು ಬೆಂಕಿಯಲ್ಲಿ ಹಾರಿ ಪ್ರಾಣ ಬಿಟ್ಬಿಡ್ತೀನಿ ಅಂತ ಭರತ ರಾಮನಿಗೆ ಹೇಳ್ತಾನೆ. ರಾಮ ಇದಕ್ಕೆ ಒಪ್ಕೊಳ್ತಾನೆ. ರಾಮನ ವನವಾಸ ಮುಂದುವರಿಯುತ್ತೆ. ಭರತ ಅಯೋಧ್ಯೆಯನ್ನು ಆಳ್ತಾ ಇರ್ತಾನೆ. ಈ ನಡುವೆ ಕಾಡಿನಲ್ಲಿ ಶೂರ್ಪಣಖಿ ರಾಮನನ್ನು ನೋಡಿ ಮೋಹಗೊಳ್ತಾಳೆ. ತನ್ನನ್ನು ಮದುವೆ ಆಗುವಂತ ರಾಮನನ್ನು ಕೇಳ್ತಾಳೆ. ರಾಮ ನಾನು ಏಕಪತ್ನಿ ವ್ರತಸ್ಥ, ನಾನು ನಿನ್ನ ಮದುವೆ ಆಗೋದಿಲ್ಲ ಅಂತ ತಿರಸ್ಕರಿಸ್ತಾನೆ. ನಂತರ ಲಕ್ಷ್ಮಣನ ಬಳಿಗೆ ಬಂದು ಕೇಳ್ಕೊಳ್ತಾಳೆ. ಲಕ್ಷ್ಮಣನೂ ಸಹ ಆಕೆಯನ್ನು ತಿರಸ್ಕರಿಸ್ತಾನೆ. ಇದರಿಂದ ಶೂರ್ಪಣಖಿಗೆ ತುಂಬ ಬೇಜಾರಾಗುತ್ತೆ. ಮತ್ತು ಈ ಹೆಂಗಸು ಅಂದರೆ ಸೀತೆಯನ್ನು ಕೊಲ್ಲೋದಕ್ಕೆ ಹೋಗ್ತಾಳೆ. ಈ ಹೆಂಗಸು ಇರೋದ್ರಿಂದ ತಾನೇ ನೀವು ನನ್ನನ್ನು ಮದುವೆ ಆಗ್ತಾ ಇಲ್ಲ, ಈ ಹೆಂಗಸನ್ನೇ ನಾನು ಕೊಂದು ಬಿಡ್ತೇನೆ ಅಂತ ಹೇಳಿ ಸೀತೆಯ ಕಡೆಗೆ ಹೋಗ್ತಾಳೆ. ಇದರಿಂದ ಕೋಪಗೊಂಡ ಲಕ್ಷ್ಮಣ ಶೂರ್ಪಣಖಿಯ ಮೂಗನ್ನು ಕತ್ತರಿಸಿಬಿಡ್ತಾನೆ. ಶೂರ್ಪಣಖಿ ನೋವು ತಾಳಲಾರದೆ ಕಿರ್ಚುತ್ತಾ ರಾವಣನಿದ್ದ ಕಡೆಗೆ ಓಡೋಗ್ತಾಳೆ. ರಾವಣನಿರುವಲ್ಲಿಗೆ ಬಂದು, ಅಣ್ಣ, ಕಾಡಿನಲ್ಲಿ ನಾನು ರಾಮ ಲಕ್ಷ್ಮಣರೊಡನೆ ಸುಂದರವಾದ ಸ್ತ್ರೀಯನ್ನು ನೋಡಿದೆ, ಅವಳನ್ನು ನನಗೆ ತಂದು ಒಪ್ಪಿಸ್ಬೇಕು ಅಂತ ಆಸೆಯಿಂದ ಅವರ ಹತ್ರ ಹೋದರೆ ಅವರು ನನ್ನನ್ನು ಈ ಸ್ಥಿತಿಗೆ ತಂದಿದ್ದಾರೆ ಅಂತ ರೋದಿಸ್ತಾ ಹೇಳ್ತಾಳೆ. ರಾವಣನಿಗೆ ಈಕೆ ಹೇಳ್ತಾ ಇರೋದು ಸತ್ಯ ಅಂತ ಅನಿಸುತ್ತೆ. ಆ ಸುಂದರವಾದ ಸ್ತ್ರೀಯನ್ನು ನಾನು ನೋಡಲೇಬೇಕು, ಪಡೆಯಲೇಬೇಕು ಅಂತ ಆಸೆ ಪಡ್ತಾನೆ. ಪುಷ್ಪಕ ವಿಮಾನವನ್ನು ಏರಿ ರಾಮ ಸೀತೆಯರಿದ್ದ ಕಡೆಗೆ ಹೊರಡ್ತಾನೆ. ದಾರಿಯಲ್ಲಿ ಮಾರೀಚನ ಆಶ್ರಮಕ್ಕೆ ಬರ್ತಾನೆ. ನಡೆದ ವಿಚಾರಗಳನ್ನೆಲ್ಲ ತಿಳಿಸಿ ನನಗೆ ಸಹಾಯ ಮಾಡಬೇಕು ಅಂತ ರಾವಣ ಮಾರೀಚನನ್ನು ಕೇಳ್ಕೊಳ್ತಾನೆ. ಸೀತೆಯನ್ನು ಅಪಹರಣ ಮಾಡೋದಕ್ಕೆ ನೀನು ಮಾರುವೇಷ ಧರಿಸಿ ಚಿನ್ನದ ಜಿಂಕೆಯ ರೂಪದಲ್ಲಿ ಸೀತೆಯ ಬಳಿ ಓಡಾಡ್ತಾ ಇರು, ಅವಳು ಅದನ್ನು ತಂದುಕೊಡು ಅಂತ ರಾಮನಿಗೆ ಹೇಳ್ತಾಳೆ. ನೀನು ಸಿಗದಂತೆ ದೂರ ದೂರ ಓಡೋಗು. ರಾಮ ನಿನಗೆ ಬಾಣ ಬಿಟ್ಟರೆ ರಾಮನ ಧ್ವನಿಯಲ್ಲಿ ನೀನು ಹಾ ಸೀತಾ ಹಾ ಲಕ್ಷ್ಮಣ ಅಂತ ಕೂಕ್ಕೋ, ಆವಾಗ ಲಕ್ಷ್ಮಣ ಅಲ್ಲಿಗೆ ಓಡ್ ಬರ್ತಾನೆ, ಆಗ ನಾನು ಸೀತೆಯನ್ನು ಅಪಹರಿಸ್ಕೊಂಡು ಹೋಗ್ತೀನಿ ಅಂತ ರಾವಣ ಮಾರೀಚನಿಗೆ ಹೇಳ್ತಾನೆ.
ಆಯಿತು ಅಂತ ಹೇಳಿ ಮಾರೀಚ ಚಿನ್ನದ ಜಿಂಕೆಯ ರೂಪದಲ್ಲಿ ಸೀತೆಯ ಬಳಿ ಸುಳಿದಾಡ್ತಾ ಇರ್ತಾನೆ. ಸೀತೆಗೆ ಆ ಚಿನ್ನದ ಜಿಂಕೆ ಬೇಕು ಅಂತ ಅನಿಸುತ್ತೆ. ಸೀತೆ ರಾಮನಿಗೆ ಹೇಳ್ತಾಳೆ, ಆ ಚಿನ್ನದ ಜಿಂಕೆಯನ್ನು ನನಗೆ ತಂದು ಕೊಡಿ ಅಂತ ಕೇಳ್ಕೊಳ್ತಾಳೆ. ಬೇಡ, ಚಿನ್ನದ ಜಿಂಕೆ ಎಲ್ಲಾದರೂ ಇರುತ್ತಾ? ಇದು ಕಾಡಲ್ವಾ, ಯಾರೋ ಮಾಯಾವಿ ರಾಕ್ಷಸರು ಈ ರೀತಿ ವೇಷ ಧರಿಸಿ ಓಡಾಡ್ತಾ ಇದ್ದಾರೆ ಅಷ್ಟೇ, ಅದರ ಹಿಂದೆ ಹೋದರೆ ತೊಂದರೆ ಆಗುತ್ತೆ, ಬೇಡ ಅಂತ ರಾಮ ಎಷ್ಟೇ ಹೇಳಿದ್ರೂ ಸೀತೆ ಕೇಳೋದೇ ಇಲ್ಲ. ಕೊನೆಗೆ ರಾಮ ವಿಧಿ ಇಲ್ಲದೆ ಚಿನ್ನದ ಜಿಂಕೆಯ ಬೆನ್ನಟ್ಟಿ ಹೋಗ್ತಾನೆ. ಜಿಂಕೆಯನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಹಿಡಿಯೋದಕ್ಕೆ ಆಗೋದೇ ಇಲ್ಲ. ಕೊನೆಗೆ ರಾಮ ಜಿಂಕೆಗೆ ಬಾಣ ಬಿಡ್ತಾನೆ. ಮೊದಲೇ ಪ್ಲಾನ್ ಮಾಡಿದಂತೆ ಮಾರೀಚ ರಾಮನ ಧ್ವನಿಯಲ್ಲಿ ಹಾ ಸೀತಾ, ಹಾ ಲಕ್ಷ್ಮಣ ಅಂತ ಜೋರಾಗಿ ನೋವಿನಿಂದ ಕೂಗ್ಕೊಳ್ತಾನೆ. ರಾಮನಿಗೆ ಯಾರೋ ನಮ್ಮನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ಮೋಸ ಮಾಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ನಾನು ಕೂಗ್ತಿದ್ದೀನಿ ಅಂತ ಲಕ್ಷ್ಮಣ ಬಂದುಬಿಟ್ರೆ ಸೀತೆ ಒಬ್ಬಳೇ ಆಗಿಬಿಡ್ತಾಳೆ, ನಾನು ಬೇಗ ಬೇಗ ಹೋಗಬೇಕು ಅಂತ ಅಲ್ಲಿಂದ ಹೊರಡ್ತಾನೆ. ಇತ್ತ ಸೀತೆ ಆ ಕೂಗನ್ನು ಕೇಳಿಸ್ಕೊಂಡು ರಾಮನಿಗೆ ಏನೋ ಆಗಿಬಿಟ್ಟಿದೆ ಅಂತ ಬೆಚ್ಚಿ ಬೀಳ್ತಾಳೆ. ಲಕ್ಷ್ಮಣನಿಗೆ ನೀನು ಹೋಗಿ ನೋಡು ಅಂತ ಸೀತೆ ಹೇಳ್ತಾಳೆ. ಲಕ್ಷ್ಮಣ ಇಲ್ಲ, ನನ್ನ ಅಣ್ಣ ಪರಾಕ್ರಮಿ, ಅವನಿಗೆ ಏನೂ ಆಗೋದಿಲ್ಲ, ಬಂದೇ ಬರ್ತಾನೆ ಅಂತ ಎಷ್ಟೇ ಹೇಳಿದರೂ ಸೀತೆ ಕೇಳೋದೇ ಇಲ್ಲ. ಕೊನೆಗೆ ಲಕ್ಷ್ಮಣ ಒಂದು ಗೆರೆಯನ್ನು ಎಳೆದು ಇದನ್ನು ದಾಟಿ ಬರಬೇಡಿ, ಬಂದರೆ ಅಪಾಯ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ರಾಮನನ್ನು ಹುಡ್ಕೋದಕ್ಕೆ ಹೋಗ್ತಾನೆ. ಈ ಸಮಯಕ್ಕಾಗಿ ಕಾಯ್ತಾ ಇದ್ದ ರಾವಣ ಸನ್ಯಾಸಿಯ ವೇಷ ಧರಿಸಿ ಭಿಕ್ಷಾಟನೆಗೆ ಬರ್ತಾನೆ. ಸೀತೆ ಲಕ್ಷ್ಮಣ ಹಾಕಿದ್ದ ಗೆರೆಯನ್ನು ದಾಟಿ ಭಿಕ್ಷೆ ನೀಡಲು ರಾವಣನ ಬಳಿ ಬಂದಾಗ ರಾವಣ ರಾಕ್ಷಸನ ರೂಪವನ್ನು ತಾಳಿ ಸೀತೆಯನ್ನು ಬಲವಂತವಾಗಿ ಪುಷ್ಪಕ ವಿಮಾನದಲ್ಲಿ ಕೂರಿಸ್ಕೊಂಡು ಲಂಕೆಯ ಕಡೆಗೆ ಹೋಗ್ತಾನೆ. ಸೀತೆಯನ್ನು ಈ ರೀತಿ ಎಳೆದೊಯ್ತಾ ಇರುವಂಥ ದೃಶ್ಯವನ್ನು ನೋಡಿದಂತಹ ಜಟಾಯು ಪಕ್ಷಿ ಸೀತೆಯನ್ನು ಕಾಪಾಡೋದಕ್ಕೆ ತುಂಬ ಪ್ರಯತ್ನ ಪಡುತ್ತೆ. ಆದರೆ ರಾವಣ ಆ ಪಕ್ಷಿಯ ರೆಕ್ಕೆಗಳನ್ನೇ ಕತ್ತರಿಸಿಬಿಡ್ತಾನೆ. ಮುಂದೆ ವಾನರ ಸೇನೆಯೊಂದು ಕೆಳಗಡೆ ಕುಳಿತಿರೋದನ್ನು ನೋಡಿದಂತಹ ಸೀತಾಮಾತೆ ತನ್ನ ಆಭರಣಗಳನ್ನು ಒಂದು ಗಂಟು ಕಟ್ಟಿ ಕೆಳಗಡೆ ಬಿಸಾಕ್ತಾಳೆ. ತನ್ನ ಪತಿ ಏನಾದರೂ ಈ ಮಾರ್ಗದಲ್ಲಿ ಬಂದರೆ ತನ್ನ ಸುಳಿವು ಸಿಗಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಆಭರಣಗಳನ್ನ ಬಿಸಾಕಿ ಹೋಗ್ತಾಳೆ. ರಾವಣ ಸೀತೆಯನ್ನು ತನ್ನ ಪುಷ್ಪಕ ವಿಮಾನದಲ್ಲಿ ಕೂರಿಸ್ಕೊಂಡು ಅಶೋಕವನಕ್ಕೆ ತಂದು ಬಿಡ್ತಾನೆ. ನಿತ್ಯವೂ ತನ್ನನ್ನು ಮದುವೆ ಆಗು ಮದುವೆ ಆಗು ಅಂತ ಪೀಡಿಸ್ತಾ ಇರ್ತಾನೆ. ಇತ್ತ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕ್ತಾ ಜಟಾಯು ಪಕ್ಷಿ ಇದ್ದ ಜಾಗಕ್ಕೆ ಬರ್ತಾರೆ. ಆ ಪಕ್ಷಿ ಎಲ್ಲ ವಿಷಯವನ್ನು ತಿಳಿಸುತ್ತೆ. ಹಾಗೆ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಶಬರಿಯ ಆಶ್ರಮದ ಕಡೆ ಬರ್ತಾರೆ. ಶಬರಿಯ ಆತಿಥ್ಯವನ್ನು ಸಹ ಸ್ವೀಕರಿಸ್ತಾರೆ. ನಂತರ ವಾನರ ರಾಜ್ಯದ ಕಡೆಗೆ ಹೋಗ್ತಾ ಇರುವಾಗ ಸೀತೆಯ ಬಗ್ಗೆ ವಿಚಾರಿಸ್ತಾರೆ. ಸ್ವಲ್ಪ ದಿನಗಳ ಹಿಂದೆ ರಾಕ್ಷಸನೊಬ್ಬ ಪುಷ್ಪಕ ವಿಮಾನದಲ್ಲಿ ಒಬ್ಬ ಸ್ತ್ರೀಯನ್ನು ಎಳೆದು ಹೋಗ್ತಾ ಇರುವಾಗ ಆಕೆ ತನ್ನ ಒಡವೆಗಳನ್ನು ಎಸೆದಿದ್ದು ನೆನಪಾಗಿ ಆ ಒಡವೆಗಳನ್ನು ರಾಮನಿಗೆ ತೋರಿಸ್ತಾರೆ.
ತಕ್ಷಣ ಲಕ್ಷ್ಮಣ, ಈ ಕಾಲಂದಿಗೆಗಳು ನನ್ನ ಅತ್ತಿಗೆ ಸೀತಾಮಾತೆಯದ್ದೇ, ನಾನು ನಿತ್ಯವೂ ನಮಸ್ಕರಿಸುವಾಗ ನೋಡ್ತಾ ಇದ್ದೆ, ನನ್ನ ಅತ್ತಿಗೆ ಅಪಾಯದಲ್ಲಿದ್ದಾರೆ ಅಂತ ರೋಧಿಸ್ತಾನೆ. ರಾವಣ ಲಂಕಾಧಿಪತಿ, ಲಂಕೆಗೆ ಹೋಗಲು ಸಮುದ್ರವನ್ನು ಹಾರಬೇಕು, ಅಂತಹ ಶಕ್ತಿಶಾಲಿ ಹನುಮಂತ ಒಬ್ಬನೇ ಅಂತ ಹೇಳಿ ಹನುಮಂತನನ್ನು ಲಂಕೆಗೆ ಕಳಿಸ್ತಾರೆ. ಹನುಮಂತನನ್ನು ನೋಡಿ ಸೀತೆ ಈತನೂ ರಾಕ್ಷಸನೇ ಇರಬೇಕು ಅಂತ ಬೆಚ್ಚಿ ಬೀಳ್ತಾಳೆ. ಆಗ ಹನುಮಂತ ರಾಮನ ಮುದ್ರಾ ಉಂಗುರವನ್ನು ತೋರಿಸ್ತಾಳೆ. ನಂತರ ಸೀತೆ ಹನುಮಂತನನ್ನು ನಂಬ್ತಾಳೆ. ಬಾ ತಾಯಿ, ಈ ಕೂಡಲೇ ನಾವು ಇಲ್ಲಿಂದ ಹಾರಿ ಹೋಗೋಣ, ನಿನ್ನ ಪ್ರಭು ಶ್ರೀರಾಮ ನಿನಗಾಗಿ ಕಾಯ್ತಾ ಇದ್ದಾನೆ ಅಂತ ಹನುಮಂತ ಹೇಳ್ತಾನೆ. ಆದರೆ ಸೀತೆ, ಇಲ್ಲ, ನಾನು ಬರೋದಿಲ್ಲ, ನನ್ನನ್ನು ಅಪಹರಿಸಿದ ಈ ದುಷ್ಟ ರಾವಣನಿಗೆ ನನ್ನ ರಾಮ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು, ಆತನ ಪರಾಕ್ರಮ ಈ ರಾವಣನಿಗೆ, ಈ ರಾಕ್ಷಸನಿಗೆ ತಿಳಿಯಬೇಕು, ಆತನೇ ನನ್ನನ್ನು ಬಂದು ಈ ಸೆರೆಯಿಂದ ಬಿಡಿಸಬೇಕು, ಅಲ್ಲಿವರೆಗೂ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಸೀತೆ ಹನುಮಂತನ ಬಳಿ ಹೇಳ್ತಾಳೆ. ನಂತರ ರಾಮ ವಾನರ ಸೇನೆಯ ಸಹಾಯ ಪಡೆದು ಸಮುದ್ರಕ್ಕೆ ಸೇತುವೆ ಕಟ್ಟಿ ರಾವಣನನ್ನು ಸಂಹರಿಸಿ ಸೀತೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗ್ತಾನೆ. ನಂತರ ವನವಾಸವನ್ನು ಪೂರ್ಣಗೊಳಿಸಿ ಅಯೋಧ್ಯೆಗೆ ಹಿಂದಿರುಗಿ ಭರತನಿಗೆ ಕೊಟ್ಟ ಮಾತಿನಂತೆ ತಾನೇ ರಾಜ್ಯಭಾರವನ್ನು ವಹಿಸಿಕೊಳ್ತಾನೆ. ಇದಿಷ್ಟು ಸಂಕ್ಷಿಪ್ತ ರಾಮಾಯಣ. ಈ ರಾಮಾಯಣದ ಕತೆ ಕೇಳಿದ ತಮ್ಮೆಲ್ಲರಿಗೂ ಶ್ರೀರಾಮನ ಅನುಗ್ರಹ ಸಿಗಲಿ. ಜೈ ಶ್ರೀರಾಮ್.